Hello ಗೆಳೆಯರೇ, ಸ್ವಾಗತ B M B ನಾಲೆಜ್ನಲ್ಲಿ. ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗ ಹಾಗೂ ರಾಘವೇಂದ್ರ ರಾಜ್ಕುಮಾರ್ ಅವರ ಕಿರಿಯ ಮಗ ಯುವ ರಾಜ್ಕುಮಾರ್ ವಿಚ್ಛೇದನ ಕೋರಿ ಕೋರ್ಟ್ ಮೆಟ್ಟಲೇರಿದ್ದಾರೆ. ರಾಜ್ಕುಮಾರ್ ಕುಟುಂಬದ ವಿರುದ್ಧ ಶ್ರೀದೇವಿ ಭೈರಪ್ಪ ಗಂಭೀರ ಆರೋಪವನ್ನು ಮಾಡಿದ್ದು, ಯುವ ರಾಜ್ಕುಮಾರ್ ಅವರು ಕಳಿಸಿದ್ದ ಡೈವರ್ಸ್ ನೋಟಿಸ್ಗೆ ಲಾಯರ್ ಮೂಲಕವೇ ಹನ್ನೆರಡು ಪೇಜ್ನಲ್ಲಿ ಉತ್ತರ ನೀಡಿರುವ ಶ್ರೀದೇವಿ ಭೈರಪ್ಪ ಯುವರಾಜ್ ಕುಮಾರ್ ಮೇಲೆ ಭಾರೀ ಆರೋಪವನ್ನು ಮಾಡಿದ್ದಾರೆ. ಯುವರಾಜ್ ಕುಮಾರ್ ಡೈವರ್ಸ್ ವಿಚಾರದಲ್ಲಿ ಕಾಂತಾರ ನಟಿ Sapthami Gouda ಅವರ ಹೆಸರು ಕೇಳಿ ಬಂದಿದ್ದು, ಇವಾಗ ಯುವರಾಜ್ ಕುಮಾರ್ ಕಳಿಸಿದ ನೋಟಿಸ್ಗೆ ರಿಪ್ಲೈ ಮಾಡಬೇಕಲ್ವಾ? ಲೀಗಲ್ ನೋಟಿಸ್ನ ರಿಪ್ಲೈಯಲ್ಲಿ ಶ್ರೀದೇವಿ ಡೈರೆಕ್ಟ್ ಆಗಿ Sapthami Gouda ಅವರ ಹೆಸರನ್ನೇ ಮೆನ್ಷನ್ ಮಾಡಿದ್ದಾರೆ. ಇಷ್ಟೆಲ್ಲ ಹೆಸರುವಾಸಿ ಮಾಡಿದ ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಹೀಗೆ ಆಗೋಕೆ ಕಾರಣ ಏನು? ಹಾಗೆ ನೀವು ಟೈಟಲ್ನಲ್ಲಿ ನೋಡಿದ ಹಾಗೆ ಇವರ ಮಧ್ಯೆ ಏನೆಲ್ಲ ನಡೆದಿದೆ ಅಂತ ಹೇಳ್ತೀವಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಇಂತಹ ಅನೇಕ ಮಾಹಿತಿಗಳನ್ನು ನಮ್ಮ ಚಾನೆಲ್ನಲ್ಲಿ ನೋಡೋದಕ್ಕೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಕನ್ನಡದ ಸಿನಿಮಾ ಯುವ ಟೈಟಲ್ನಲ್ಲಿ ಮಾಡಿದ್ದ ಯುವರಾಜ್ ಕುಮಾರ್ ಅದರಲ್ಲಿ Sapthami Gouda ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ಆದರೆ ನಿಜ ಜೀವನದಲ್ಲಿ Sapthami Gouda ಅವರ ಜೀವನ ಚರಿತ್ರೆನ ನಾವು ನಿಮಗೆ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳಿದ್ವಿ. ಆ ವಿಡಿಯೋನ ನೀವು ನಮ್ಮ ಚಾನೆಲ್ನಲ್ಲಿ ಹೋಗಿ ನೋಡಬಹುದು. ಆದರೆ ಈಗ ಬಂದ ಸುದ್ದಿಯ ಪ್ರಕಾರ ಯುವ ಮತ್ತು Sapthami Gouda ಒಂದು ಇಕ್ಕಟ್ಟಿನಲ್ಲಿ ಸಿಕ್ಕಿಕೊಂಡಿರೋದಂತೂ ನಿಜ. ಶ್ರೀದೇವಿ ಹೇಳುವ ಪ್ರಕಾರ Sapthami Gouda ಹಾಗೂ ಯುವರಾಜ್ ಕುಮಾರ್ ಇಬ್ಬರು ಹೋಟೆಲ್ ರೂಮ್ನಲ್ಲಿ ರೆಡ್‌ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದರು ಎಂದು ಆರೋಪಿಸಿದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ Sapthami Gouda ಹಾಗೂ ಯುವರಾಜ್ ಕುಮಾರ್ ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣದ ಸಂತೋಷ್ ಆನಂದರಾಮ್ ನಿರ್ದೇಶನದ ಯುವ ಸಿನಿಮಾದಲ್ಲಿ ಜೊತೆಯಾಗಿ ನಟಿಸಿದ್ದರು. ಇದೀಗ ಈ ಬಗ್ಗೆ ಲಾಯರ್ ಮೂಲಕವೇ ಹನ್ನೆರಡು ಪೇಜ್ನಲ್ಲಿ ಉತ್ತರ ನೀಡುವ ಶ್ರೀದೇವಿ ಭೈರಪ್ಪ ಯುವರಾಜ್ ಕುಮಾರ್ ಹಾಗೂ Sapthami Gouda ಮೇಲೆ ಭಾರಿ ಆರೋಪವನ್ನು ಮಾಡಿದ್ದಾರೆ. ಶ್ರೀದೇವಿ ಕೊಟ್ಟ ರಿಪ್ಲೈ ನೋಟಿಸ್ನಲ್ಲಿ ಏನೇನಿದೆ ಅಂತ ನೋಡುವುದಾದರೆ, ನಾನು ಕಾನೂನುಬದ್ಧವಾಗಿ ಯುವ ಅವರನ್ನು ಮದುವೆಯಾಗಿದ್ದೇನೆ. ಒಂಬತ್ತು ವರ್ಷಗಳಿಂದ ಯುವ ಅವರ ಕುಟುಂಬ ನನಗೆ ಬಹಳ ಪರಿಚಯ. ಮದುವೆಯಾದ ದಿನದಿಂದ ನನಗೆ ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ. ಆದರೆ ಕುಟುಂಬದ ಗೌರವದ ಕಾರಣಕ್ಕಾಗಿ ನಾನು ಇದನ್ನು ಎಲ್ಲೂ ಹೇಳಿರಲಿಲ್ಲ. ಯುವರಾಜ್ ಕುಮಾರ್ ಅವರಿಗೆ ಸಹ ನಟಿ Sapthami Gouda ಅವರ ಜೊತೆ ಅಫೇರ್ ಇದೆ ಎಂದು ಹೇಳಿದ್ದು, ಎರಡು ಸಾವಿರದ ಇಪ್ಪತ್ಮೂರರ ಡಿಸೆಂಬರ್ನಲ್ಲಿ ನಾನು ಬೆಂಗಳೂರಿಗೆ ಬಂದಾಗ ಇದೇ ವಿಚಾರವಾಗಿ ನಮ್ಮಿಬ್ಬರ ನಡುವೆ ಗಲಾಟೆಯಾಗಿತ್ತು. ಯುವ ಅವರ ವರ್ತನೆಯಿಂದ ನನಗೆ ಬಹಳ ಆಘಾತವಾಗಿದೆ. ಅದಲ್ಲದೆ ಅವರ ಕುಟುಂಬವು ನನಗೆ ಅನ್ಯಾಯ ಮಾಡಿದೆ. ಯುವ ಸಿನಿಮಾದ ನಟಿಯಾಗಿದ್ದ Sapthami Gowda ಅವರೊಂದಿಗೆ ಯುವರಾಜ್ಗೆ ಕಳೆದ ಒಂದು ವರ್ಷದಿಂದ ಅನೈತಿಕ ಸಂಬಂಧ ಹೊಂದಿದ್ದಾರೆ ಎನ್ನುವ ಮಾಹಿತಿಯನ್ನು ನನ್ನ ಕುಟುಂಬ ಹಾಗೂ ಸ್ನೇಹಿತರು ಗಮನಕ್ಕೆ ತಂದಿದ್ದರು ಎಂದು ಶ್ರೀದೇವಿ ಭೈರಪ್ಪ ನೋಟಿಸ್ನಲ್ಲಿ ಬರೆದಿದ್ದಾರೆ. ಇಷ್ಟೆಲ್ಲ ಆದ ಮೇಲೆ ಇನ್ನೂ ಯುವ ಕಡೆಯಿಂದ ಶ್ರೀದೇವಿಗೆ ಯಾವ ಗೊಂದಲ ಹುಟ್ಟಿಕೊಳ್ಳುತ್ತೆ ಅಂತ ಗೊತ್ತಿಲ್ಲ. ವೀಕ್ಷಕರೇ, Sapthami Gowda ಕಾಂತಾರ ಫಿಲ್ಮ್ ಮಾಡಿದ ನಂತರ ಬಹಳಷ್ಟು ವೈರಲ್ ಆದ ನಟಿ ಹಾಗೂ ಅವರು ಬಹಳಷ್ಟು ಕಡೆ ಇಂಟರ್ವ್ಯೂನಲ್ಲಿ ಕೂಡ ತಮ್ಮ ಬಗ್ಗೆ ಹೇಳಿಕೊಂಡಿದ್ದರು. ಈ ತರಹದ ನ್ಯೂಸ್ ಅವರಿಂದ ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಹಾಗೆ ಈ ಸುದ್ದಿಯ ನಂತರ Sapthami Gowda ಅವರ ಬಗ್ಗೆ ತಮಗೇನನ್ಸುತ್ತೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಹಾಗೆ ಮತ್ತೆ ಸಿಗೋಣ ಮುಂದಿನ ವಿಶೇಷ ಮಾಹಿತಿಯೊಂದಿಗೆ. ನಮ್ಮ ಚಾನೆಲ್ನಲ್ಲಿ ಬರುವ ಸುದ್ದಿಗಳು ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.